ನಮ್ಮ ಯಜಮಾನ್ರು ಕೊಡೋ ದುಡ್ಡಲ್ಲಿ ಏನ್ ತರೋದಂತಾನೆ ಗೊತ್ತಾಗಲ್ಲ ರೀ. ಹಾಂ, ಐನೂರು ರೂಪಾಯಿ ಕೊಟ್ಟಿದ್ದಾರೆ ಸಂತೆಗೆ ಹೋಗೋಕ್ಕೆ. ಈ ಐನೂರು ರೂಪಾಯಲ್ಲಿ ಏನೆಲ್ಲ ತರ್ಬೋದು? ಹಾಂ, ತೆಂಗಿನಕಾಯಿ ತರ್ಬೇಕಂತೆ, ಬಾಳೆಹಣ್ಣು ತರ್ಬೇಕಂತೆ, ಹೂವು ತರ್ಬೇಕಂತೆ, ಹಣ್ಣು ತರ್ಬೇಕಂತೆ, ಹಾಂ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಆಳ ಮೂಳ. ಇದು ಐನೂರು ರೂಪಾಯಿ ಯಾವ ಮೂಲೆಗೆ ಆಗುತ್ತೆ ರೀ? ಹಾಂ, ಜೊತೆಲಿ ಬರ್ರಿ ಅಂದ್ರೆ ಅದು ಆಗಲ್ಲ, ಅವ್ರಿಗೆ ಗೊತ್ತು. ಜೊತೆಲಿ ಬಂದ್ಬಿಟ್ರೆ ಡಬಲ್ಲ ಖರ್ಚಾಗುತ್ತೆ ಅಂತ ಚೆನ್ನಾಗಿ ಗೊತ್ತು ಅವರಿಗೆ, ಅದಕ್ಕೆ ಜೊತೆಲಿ ಬರಲ್ಲ. ಈ ಐನೂರು ರೂಪಾಯಲ್ಲಿ ಏನ್ ಮಾಡ್ಬೋದು ಹೇಳ್ರಿ? ಇಷ್ಟೊಂದು ಕಂಜೂಸ್ತನ ಮಾಡಿದ್ರೆ ನಮ್ಮ ಯಜಮಾನ್ರು ನಾವ್ ಹೆಂಗ್ರಿ ಸಂಸಾರ ಮಾಡೋದು? ಒಂದೊಂದ್ಸಲ ಎಷ್ಟು ಸಿಟ್ಟು ಬರುತ್ತೆ ಗೊತ್ತಾ? ಹಿಂದಿ ಪಿಕ್ಚರ್ ಶ್ರೀದೇವಿ ತರ ಒಂದ್ ಕೋಟಿ ರೂಪಾಯಿ ಮಾರದ್ಲಲ್ಲ ಅವ್ಳ ಗಂಡನ್ನ, ಹಂಗೆ ನನ್ ಗಂಡನ್ನ ಮಾರ್ ಹೋಗ್ಬೇಕು ಅನ್ಸುತ್ತೆ. ಆದ್ರೆ ಏನ್ ಮಾಡೋದು ಹೇಳ್ರಿ? ಯಾರ್ ತಗೊಂತಾರೆ ಸೆಕೆಂಡ್ ಹ್ಯಾಂಡ್ ತಗೊಂಬಂದು ನಮ್ಮಂತಕ್ಕೆ ಬಿಟ್ಟು ಹೋಗ್ತಾರೆ. ಅಯ್ಯೋ ಬೇಡ ನಿನ್ ಗಂಡ ನೀನೇ ಇಟ್ಕೊಳವ ಅಂತ ಬಿಟ್ಟು ಹೋಗ್ತಾರೆ. ನಮ್ ಕರ್ಮ ಕಣ್ರಿ, ಏನ್ರಿ ಮಾಡೋದು ಇಂಥವ್ ಕಟ್ಕೊಂಡು ಇದ್ದಂಗ್ ಮಾಡೋಣ, ಇನ್ನೇನ್ ಮಾಡೋಣ? ನಮ್ಮ ಹಣೆ ಬರ. ಸಂತಿಗೆ ಹೋಗ್ಬತ್ತೀನಿ.